ಮೈಲಾರಪ್ಪ, ಇದೇನಪ್ಪ ನಿನ್ನ ಕರ್ಮಕಾಂಡ? ಪ್ರತಿಷ್ಠಿತ ವ್ಯಕ್ತಿಯ ಅಕ್ರಮ ಸಂಬಂಧ ಬಟಾ ಬಯಲು. ಸುಂದರವಾದ ಗಂಡ, ಮುದ್ದಾದ ಎರಡು ಮಕ್ಕಳು. ಆದ್ರೆ ಆಕೆಗೇರಿತ್ತು ಹಣದ ಮದ. ವಿಶ್ವವಿದ್ಯಾಲಯದ ಮಾಜಿ ಉಪಕುಲಪತಿಯ ಬುಟ್ಟಿಗೆ ಬಿದ್ದೇ ಬಿಟ್ಲು. ಆಕೆಯ ಅಕ್ರಮ ಸಂಬಂಧ ನೋಡಲಾರದ ಗಂಡ ತಾನೇ ಸಾವಿಗೆ ಶರಣಾಗಿದ್ದಾನೆ. ಬೆಂಗಳೂರು ವಿಶ್ವವಿದ್ಯಾಲಯದ ಮಾಜಿ ರಿಜಿಸ್ಟ್ರಾರ್ ಮೈಲಾರಪ್ಪನೇ ಆಕೆಯ ಜೊತೆಗೆ ಅಕ್ರಮ ಸಂಬಂಧ ಬೆಳೆಸಿದ್ದ ಆಸಾಮಿ. ಇವರಿಬ್ಬರ ಕರ್ಮಕಾಂಡಕ್ಕೆ ಅಮಾಯಕ ಜೀವವೊಂದು ಪ್ರಾಣ ಬಿಟ್ಟಿದೆ.
ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತಾರೆ.
ಬೆಂಗಳೂರು ಮೂಲದ ಲಾರಿ ಮಾಲೀಕ ಸೋಮಶೇಖರ್ ಮತ್ತು ಪವಿತ್ರ 2004ರಲ್ಲಿ ಪ್ರೀತಿಸಿ ಮದುವೆಯಾಗಿದ್ರು. ಪವಿತ್ರ ಆಗಷ್ಟೇ ಪಿಯುಸಿ ಮುಗಿಸಿದ್ಲು. ಹೆಂಡತಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಲಿ ಅಂತ ಡಿಗ್ರಿ ತನಕ ಓದಿಸಿದ. ಓದಿದ್ದು ವ್ಯರ್ಥವಾಗಬಾರ್ದು ಅಂತ ಡಿಗ್ರಿ ಮುಗಿಸಿದ ಹೆಂಡತಿಯನ್ನ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಕೊಡಿಸಿದ ಸೋಮಶೇಖರ್ ಇಲ್ಲೇ ನೋಡಿ ತಪ್ಪು ಮಾಡಿದ್ದು. ವಿಶ್ವವಿದ್ಯಾಲಯ ಸೇರಿದ್ದೇ ತಡ, ಆಗಿನ ರಿಜಿಸ್ಟ್ರಾರ್ ಬಿಸಿ ಮೈಲಾರಪ್ಪನ ಮೋಹಕ್ಕೆ ಒಳಗಾದ್ಲು. ಹಣದ ಬಲೆಗೆ ಆತನ ಜೊತೆ ಅಕ್ರಮ ಸಂಬಂಧ ಬೆಳೆಸಿದ್ಲು ಅಂತ ಸೋಮಶೇಖರ್ ಮನೆಯವರು ಆರೋಪಿಸಿದ್ದಾರೆ. ಎಷ್ಟೋ ಸಲ ಮೈಲಾರಪ್ಪ ಮತ್ತು ಪವಿತ್ರಾಗೆ ಬುದ್ಧಿ ಹೇಳಿದ್ರು ಸಂಬಂಧ ಬಿಡ್ಲೇ ಇಲ್ವಂತೆ. ಬೇಕಾದ್ರೆ ನಿನ್ನ ಗಂಡನನ್ನ ಬಿಟ್ಟು ಬಂದು ಬಿಡು ಅಂತ ಮೈಲಾರಪ್ಪ ಹೇಳ್ತಿದ್ನಂತೆ. ಇಷ್ಟೆಲ್ಲ ಘಟನೆಯಿಂದ ಮನನೊಂದ ಪವಿತ್ರ ಗಂಡ ಸೋಮಶೇಖರ್ ತಾನೇ ನೇಣು ಬಿಗಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆತನ ಸಾವಿಗೆ ಮೈಲಾರಪ್ಪ ಮತ್ತು ಪವಿತ್ರ ಇಬ್ಬರು ಕಾರಣ ಅಂತ ಮನೆಯವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ.
ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು, ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask Local Delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.